ಹಾಯ್ ಹಲೋ ನಮಸ್ಕಾರ KRANTI BHOOMI WORLD THINKERS ನಲ್ಲಿ ಸ್ವಾಗತ ನಾನು ಪೂಜಾ ಎಸ್ ಪಿ.
ಬೀದರ್ ಜಿಲ್ಲಾ ವಕೀಲರ ಸಂಘದ ಪದಾಧಿಕಾರಿಗಳ ಚುನಾವಣೆ ಮೇ ಮೂರರಂದು ಚುನಾವಣಾಧಿಕಾರಿ ಉಮಾಶಂಕರ್ ಜವಳಿ ಅವರ ನೇತೃತ್ವದಲ್ಲಿ ನಡೆಯಿತು. ನೂತನ ಅಧ್ಯಕ್ಷರಾಗಿ ಸನ್ಮುಖಯ್ಯ ಬಿ ಸ್ವಾಮಿ, ಪ್ರಧಾನ ಕಾರ್ಯದರ್ಶಿಗಳಾಗಿ ಧನರಾಜ್ ಎಸ್ ಬಿರಾದರ್, ಉಪಾಧ್ಯಕ್ಷರಾಗಿ ಶಿವಕುಮಾರ್ ವಿ ಮಾಲಿಪಾಟೀಲ್, ಜಂಟಿ ಕಾರ್ಯದರ್ಶಿಯಾಗಿ ಬಜರಂಗ್ ಪಿ ಖಾಶಂಪೂರ್ ಮತ್ತು ಖಜಾಂಚಿಯಾಗಿ ಶ್ರೀಮತಿ ಜಯಶ್ರೀ ಡಿ ಪಾಟೀಲ್ ಅವರು ಆಯ್ಕೆಯಾಗಿದ್ದಾರೆ. ಈ ಕುರಿತು ಅವರ ಅನಿಸಿಕೆ ಅಭಿಪ್ರಾಯ ಕೇಳೋಣ ಬನ್ನಿ. ಚುನಾವಣೆ ನಡೀತಲ್ಲ, ವಿವರ ಹೇಳಿ ಸರ್.
ನಮಸ್ಕಾರ ಸರ್, ನಾನು ಸನ್ಮುಖಯ್ಯ ಬಸವರಾಜ್, ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೇನೆ. ಸದರಿ ಆ ಸ್ಪರ್ಧೆಯಲ್ಲಿ ನಾನು ಪ್ರಚಂಡ ಬಹುಮತದಿಂದ ಗೆದ್ದಿದ್ದೇನೆ. ಅದೇ ರೀತಿಯಾಗಿ ನನ್ನ ಜೊತೆ ವೈಸ್ ಪ್ರೆಸಿಡೆಂಟ್ ಶಿವಕುಮಾರ್ ಮಾಲಿ ಪಾಟೀಲ್ ಅವರು ಸಹ ಗೆದ್ದಿರುತ್ತಾರೆ. ಅದೇ ರೀತಿ ಜನರಲ್ ಸೆಕ್ರೆಟರಿ ಧನರಾಜ್ ಬಿರಾದಾರ್ ಅವರು ಸಹ ಜಿಲ್ಲಾ ವಕೀಲರ ಸಂಘದ ಕಾರ್ಯದರ್ಶಿಯಾಗಿರುತ್ತಾರೆ. ಅದೇ ರೀತಿ ಜಾಯಿಂಟ್ ಸೆಕ್ರೆಟರಿ ಬಜರಂಗ್ ಕಾಶಂಪುರ್ ಅವರು ಸಹ ಜಾಯಿಂಟ್ ಸೆಕ್ರೆಟರಿ ನಮ್ಮ ವಕೀಲರ ಸಂಘದಲ್ಲಿ ಚುನಾಯಿತರಾಗಿರುತ್ತಾರೆ. ಟ್ರೆಸರರ್ ಜಯಶ್ರೀ ಡಿ ಪಾಟೀಲ್ ಅವರು ಸಹ ನಮ್ಮ ಸಂಘದ ಪದಾಧಿಕಾರಿಯಾಗಿ ಜಾಯಿಂಟ್ ಸೆಕ್ರೆಟರಿ ಪದಾಧಿಕಾರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ ಸರ್.
ಎಷ್ಟು ಜನ ಒಟ್ಟು ಸದಸ್ಯರಿದ್ದಾರೆ ಸರ್ ಇಲ್ಲಿ ವಕೀಲರ ಸಂಘದಲ್ಲಿ registered
I ಐದುನೂರ ಎಂಬತ್ತು ಜಿಲ್ಲಾ ವಕೀಲರ ಸಂಘದ ರಿಜಿಸ್ಟರ್ ನೋಂದಣಿ ಇದ್ದಾರೆ ಸರ್.
ಇದ್ದಾರೆ? ಐದುನೂರ ಎಂಬತ್ತು ಜನರಲ್ಲಿ ಎಷ್ಟು ಜನ ಮತದಾನ ಮಾಡಿದ್ರು ಇಲ್ಲಿ? ಅರ್ಹತೆ ನಾಲ್ಕುನೂರ ಅರವತ್ತು ಜನ ಮತದಾನ ಮಾಡಿದ್ದಾರೆ.
ನಾಲ್ಕುನೂರ ಅರವತ್ತು ಮತದಾನ ಮಾಡಿದ್ದಾರೆ ಸರ್. ಹಾಂ, ಅದರಲ್ಲಿ ನನಗೆ ಸನ್ಮುಖ ಬಸವರಾಜ್ ನನಗೆ ನೂರ ಐವತ್ತು ಮತದಾನ ಬಿದ್ದಿವೆ ಸರ್ ಪ್ರೆಸಿಡೆಂಟಿಗೆ.
ಹಾಂ ಹಾಂ ಬಿದ್ದಿವೆ. ಹ್ಞೂ
ಉಳಿದವರಿಗೆ ಎಲ್ಲರೂ ಹಂಡ್ರೆಡ್ ಕ್ರಾಸ್ ಮಾಡಿಲ್ಲ, ನೈಂಟಿ ಏಟು ಯಾ ನೈಂಟಿ ಸಿಕ್ಸ್
ಮಾಡಿಲ್ಲ. ಅಂದ್ರೆ ನೀವು ನಿಮಗೆ ಪ್ರತಿಸ್ಪರ್ಧಿ ಎಷ್ಟು ಅಂತರದಿಂದ ನೀವು ತಾವು ಗೆದ್ದಿದ್ದೀರಿ?
ಐವತ್ಮೂರು ಐವತ್ನಾಲ್ಕರಿಂದ ಲೀಡ್ಲಿಂದ ಬಂದಿದೆ ಸರ್ ನಾನು.
ಐವತ್ನಾಲ್ಕು ಲೀಡ್ನಿಂದ ಬಂದಿದೆ.
ಹೌದು ಹೌದು ಸರ್.
ಧನ್ಯವಾದಗಳು.
ನಮಸ್ಕಾರ, ನಾನು ಧನರಾಜ್ ಶರಣಪ್ಪ ಬಿರಾದರ್ ಜೊನ್ನೆಕೇರಿ, ಜಿಲ್ಲಾ ವಕೀಲರ ಸಂಘದಲ್ಲಿ ಎರಡು ಸಾವಿರ ಇಪ್ಪತ್ತೈದು ಮತ್ತು ಇಪ್ಪತ್ತಾರರ ಇಪ್ಪತ್ತಾರರ ವರ್ಷದ ಚುನಾವಣೆಯಲ್ಲಿ ನಾನು ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ನಾಮಿನೇಷನ್ ಹಾಕಿ ಸ್ಪರ್ಧಿಸಿ ಪ್ರಚಂಡ ಬಹುಮತದಿಂದ ಆರಿಸಿ ಬಂದಿದ್ದೇನೆ. ಒಟ್ಟು ನಾಲ್ಕು ನಾಲ್ಕುನೂರ ತೊಂಬತ್ತೆಂಟು ಮತಗಳಲ್ಲಿ ಮತಗಳು ಐದುನೂರ ತೊಂಬತ್ತೆಂಟು ಮತ ಒಟ್ಟು ಐದುನೂರ ತೊಂಬತ್ತೆಂಟು ಮತಗಳು ಇದ್ದು, ಅದರಲ್ಲಿ ನಾಲ್ಕುನೂರ ಅರವತ್ತೊಂದು ಮತಗಳು ಚಲಾವಣೆಯಾಗಿದ್ದು, ಅದರಲ್ಲಿ ನನಗೆ ಮೂರುನೂರ ಮೂವತ್ತ್ಮೂರು ಮತಗಳನ್ನು ಪಡೆದುಕೊಂಡಿರ್ತೇನೆ. ನನ್ನ ಪ್ರತಿಸ್ಪರ್ಧಿಗೆ ಒಂದುನೂರ ಹದಿನೈದು ಮತಗಳು ಬಿದ್ದಿದ್ದು, ನಾನು ಎರಡು ನೂರ ಹದಿನೆಂಟು ಮತಗಳ ಅಂತರದಿಂದ ಚುನಾಯಿತನಾಗಿ ಬಂದಿದ್ದೇನೆ. ಇದಕ್ಕಿಂತ ಮುಂಚೆ ಮೂರು ಸಲ ನಾನು ಜಿಲ್ಲಾ ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಹುದ್ದೆ ನಿಭಾಯಿಸಿದ್ದೇನೆ. ಇದು ನಾಲ್ಕನೇ ಹಾಂ ನಾಲ್ಕನೇ ಸ ನಾಲ್ಕನೇ ಸಲ ನನಗೆ ಪುನರಾಯ್ಕೆ, ಪ್ರಚಂಡ ಬಹುಮತದಿಂದ ಪುನರಾಯ್ಕೆ ಮಾಡಿದ್ದಾರೆ.
ಅವಧಿಗೆ ತಾವು ಕೆಲಸ ಮಾಡ್ತಾಯಿದ್ದೀರಿ. ಧನ್ಯವಾದ.
ನನ್ನ ಹೆಸರು ಜಯಶ್ರೀ ಡಿ ಪಾಟೀಲ್ ಅಂತ. ನಾನು ಈ ಬೀದರ್ ಬಾರ್ ಅಸೋಸಿಯೇಷನ್ಗೆ ಖಜಾಂಚಿ ಅಂಥೇಳಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತೇನೆ. ನಾ ಎಲ್ಲ ವಕೀಲ ಬಾಂಧವರ ಸಹಕಾರ ಹಾಗೂ ನಮ್ಮ ಸಹೋದರಿಯರ ಸಹಕಾರದಿಂದ ನಾನು ಇದು ಆ್ಯಕ್ಚುಲಿ ಈ ವರ್ಷದಿಂದ ಸುಪ್ರೀಂ ಕೋರ್ಟಿಂದ ಬಂದಿರುವಂಥ ಇದ್ರ ಪ್ರಕಾರ ಅಂದರೆ ಖಜಾಂಚಿಗೆ ಲೇಡೀಸ್ ರಿಸರ್ವೇಷನ್ ಕೊಡಬೇಕಂತ ಹೇಳಿ ಮಾಡಿದ್ದು. ಅದಕ್ಕಾಗಿ ನಾನು ಎಲ್ಲ ನಮ್ಮ ಸಹೋದರರ ಸಲುವಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತೆ.
ಅಂದರೆ ಸುಪ್ರೀಂ ಕೋರ್ಟಿನಿಂದ ತಮಗೆ ಆದೇಶ ಪ್ರಕಾರ ನಿಮಗೆ ಮೂವತ್ತ್ಮೂರು ಮೀಸಲಾತಿ ಪ್ರಕಾರ ಸಿಕ್ಕಿದೆ.
ತರ್ಟಿ ತ್ರೀ ಪರ್ಸೆಂಟೇಜ್ ನಾನು ಎಸ್.
ಧನ್ಯವಾದ, ನಮಸ್ಕಾರ.
Thank you, thank you.
ಹೇಳಿ.
ನನ್ನ ಹೆಸರು ಬಜರಂಗ್ ಕಾಶಂಪುರು. ನಾನು ಜಿಲ್ಲಾ ವಕೀಲರ ಸಂಘದಲ್ಲಿ ಜಂಟಿ ಕಾರ್ಯದರ್ಶಿಯಾಗಿ ನಾಮಿನೇಷನ್ ಹಾಕಿದ ಎಲ್ಲ ನನ್ನ ಹಿರಿಯರು ಮತ್ತು ಮಹಿಳಾ ವಕೀಲರು, ಕಿರಿಯರು ಎಲ್ಲರೂ ಜೊತೆಗೂಡಿ ನನ್ನ ವಿರುದ್ಧ ಯಾವುದೇ ನಾಮಿನೇಷನ್ ಹಾಕಿಲ್ಲ. ಹಾಗಾಗಿ ಅವಿರೋಧವಾಗಿ ಆಯ್ಕೆಯಾಗಿರ್ತೇನೆ, ಜಾಯಿಂಟ್ ಸೆಕ್ರೆಟರಿಯಾಗಿ ಆಯ್ಕೆಯಾಗಿರ್ತೇನೆ.
ಆಯ್ಕೆಯಾಗಿದ್ರಿ.
ಅವರಿಗೆಲ್ಲರಿಗೂ ಧನ್ಯವಾದಗಳು.
ಸರ್, ನನ್ನ ಹೆಸರು ಶಿವಕುಮಾರ್ ಮಲ್ಲಿಪಾಟೀಲ್ ಅಂತೇಳಿ. ಬೀದರ್ ಜಿಲ್ಲಾ ವಕೀಲರ ಸಂಘ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿ ಆಗಿದ್ದೀನಿ ಸರ್ ನಾನು.
ಎಷ್ಟು ಮತಗಳು ಪಡೆದಿದ್ರಿ ತಾವು?
ಸರ್, ಎರಡು ನೂರ ಐವತ್ತೊಂಬತ್ತು ಹಾಂ ಸರ್.
ಮತಗಳು ಪಡೆದಿದ್ರಿ? ಒಟ್ಟು ಮತಗಳಲ್ಲಿ
ಒಂದುನೂರ ಹದಿನೇಳು ಒಟ್ಟು ನನ್ನ ಲೀಡು ಒಂದುನೂರ ಹದಿನೇಳು ಸರ್ ನಂದು.
ಒಂದು ಹದಿನೇಳು ಮತಗಳನ್ನು ಪಡೆದಿದ್ರಿ.
ಹದಿನೇಳು ಮತದಿಂದ ಜಯಶಾಲಿ ಆಗೀನಿ ಸರ್.
ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರು ಔರಾದ್ನ ಮಾಜಿ ಶಾಸಕ ಗುಂಡಪ್ಪ ವಕೀಲ್ ಅವರ ಮೊಮ್ಮಗ ಅಖಿಲೇಶ್ ಮತ್ತು ಅಪೂರ್ವ ಅವರ ಶುಭ ವಿವಾಹ ಕಾರ್ಯಕ್ರಮಕ್ಕೆ ಈಗಾಗಲೇ ಒಂದು ಗಂಟೆ ಐವತ್ತು ನಿಮಿಷಕ್ಕೆ ಬೀದರ್ನ ವಿಶೇಷ ವಿಮಾನ ಮೂಲಕ ಏರ್ಪೋರ್ಟ್ಗೆ ಆಗಮಿಸಿ ಜಿರಾ ಕನ್ವೆನ್ಷನ್ ಹಾಲಿಗೆ ತೆರಳಿದ್ದಾರೆ. ಅವರ ಮದುವೆ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ಜಿಲ್ಲಾ ವಕೀಲರ ಸಂಘದ ನೂತನ ಪದಾಧಿಕಾರಿಗಳಿಗೆ ಹಿರಿಯ ವಕೀಲರಾದ ಕೆ ಎಸ್ ಪಾಟೀಲ್ ಹಿಪ್ಪಳಗಾಂವ್ ಅವರು, ಸುರೇಶ್ ಚಂದ್ರ ಸಿಂಧೆ ಅವರುಗಳು ಶುಭ ಹಾರೈಸಿದ್ದಾರೆ, ಶುಭವಾಗಲಿ ಎಂದಿದ್ದಾರೆ. ಬೀದರ್ ನಗರದ ಅಕ್ಕ ಮಹಾದೇವಿ ಕಾಲೇಜಿನಿಂದ ಕೆಬಿಗೆ ಹೋಗುವ ರಸ್ತೆಯಲ್ಲಿರುವ mega showroom Shri Tirumala silk centre Bidar mega showroom. ಎಲ್ಲ ಥರದ ಮದುವೆ, ಮುಂಜಿವೆ, ವಿವಿಧ ಕಾರ್ಯಕ್ರಮಗಳ ಬಟ್ಟೆ, ರೆಡಿಮೇಡ್ ಬಟ್ಟೆಗಳು ಇಲ್ಲಿ ಸಿಗುತ್ತವೆ. ಒಮ್ಮೆ ಒಮ್ಮೆ ಭೇಟಿ ನೀಡಿ. ಶ್ರೀಮತಿ ನಿರ್ಮಲಾ ಬಾಬುರಾವ್ ಪಸರ್ಗೆ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವ Shri Tirumala silk centre mega showroom Bidar, Shri Tirumala silk centre mega showroom Bidar, ಒಮ್ಮೆ ಭೇಟಿ ನೀಡಿ ಬನ್ನಿ.
ಇಂದಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.